ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಕುರುಗೋಡು ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ಇದು ಬಂದ್ಬಿಟ್ಟು ಬಳ್ಳಾರಿ ಡಿಸ್ ಡಿಸ್ಟಿಕ್ ಬರುತ್ತೆ. ಇದು ಇಲ್ಲಿ ಸಾಕಷ್ಟು ಬಸ್ ಆಪರೇಟ್ ಆಗುತ್ತೆ, ಅಂದರೆ ಒಳಗಡೆ ಆಗುತ್ತೆ ಇದು ಕುರುಗೋಡು ಅಂದ್ಬಿಟ್ಟು. ಇಲ್ಲಿ ಬಸ್ ಅದ್ರ ದೊಡ್ಡದಿದೆ ಬಸ್ ಸ್ಟ್ಯಾಂಡ್. ಅಲ್ಲಿ ಯಾವ ಬಸ್ ನಿಂತದೆ ಬನ್ನಿ ನೋಡೋಣ. ಸಾಕು ಸಿಕ್ಕಾಪಟ್ಟೆ ದೊಡ್ಡದಿದೆ ಬಸ್ ಬಸ್ ಸ್ಟ್ಯಾಂಡ್. ಅವೇ ಎರಡು ಬಸ್ ನಿಂತಿದ್ದಾವೆ, ಒಂದು ಸಿಟಿ ಗಾಡಿ, ಒಂದು ಐಚರ್ ಗಾಡಿ, ಬಿ ಎಸ್ ಫೋರ್. ನೋಡಿ ಗೈಸ್, ಇದು ಕೆ ಮೂವತ್ತ್ನಾಲ್ಕು ಎಫ್ ಹದಿಮೂರು ಜೀರೋ ಮೂರು ಗಾಡಿ ನಂಬರ್ ಬಂದ್ಬಿಟ್ಟು ಐಚರ್ ಗಾಡಿ. ಬೋರ್ಡ್ ಹಾಕಿಲ್ಲ ಗೈಸ್, ಯಾವುದು ಅಂತ ಗೊತ್ತಿಲ್ಲ ರೂಟ್. ಇದರಲ್ಲಿ ಸಿಟಿ ಬಸ್ ನಿಂತಿದೆ, ಬನ್ನಿ ಗೈಸ್ ನೋಡೋಣ. ನೋಡಿ, ಬಳ್ಳಾರಿ ಕುರುಗೋಡು ಕಂಪ್ಲಿ ಎಮ್ಮಿಗನೂರು ಬಳ್ಳಾರಿ ಥರ್ಡ್ ಡಿಪೋ ಆಪ್ರೇಟ್ ಮಾಡ್ತಾರೆ ಸಿಟಿ ಸಿಟಿ ಗಾಡಿ ಕೆ ಮೂವತ್ತ್ನಾಲ್ಕು ಎಫ್ ಹನ್ನೊಂದು ಎಂಬತ್ತೆಂಟು ಗಾಡಿ ನಂಬರ್ ಬಂದ್ಬಿಟ್ಟು. ಬಸ್ ಇಲ್ಲಿ ಬಂದ್ಬಿಟ್ಟು ಆರು ಪ್ಲಾಟ್ಫಾರ್ಮ್ ಇದಾವೆ ನೋಡಿ. ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಬಳ್ಳಾರಿ, ಬೆಂಗಳೂರು, ಹುಬ್ಬಳ್ಳಿ, ಬಿಜಾಪುರ್, ಕರ್ನೂಲ್, ಆದೋನಿ, ರಾಯಚೂರು. ಸೆಕೆಂಡ್ ಇದರಲ್ಲಿ ಕೊಡ್ತೀನಿ ಅಂತೆ, ಕೊಡ್ತೀನಿ, ಬಳ್ಳಾರಿ, ಎಚ್ ವೀರಾಪುರ್, ಚನ್ನಪಟ್ಟಣ, ಚನ್ನಪಟ್ಟಣ ಚನ್ನಪಟ್ಟಣ ಅದು ಸಿಂಗೇರಿ, ಮೋಕ, ಬೆಂಗಳೂರು, ಆದೋನಿ, ಕಮಲಾಪುರ್, ಗುತ್ತಿನೂರು, ಪಟ್ಟದ ಸುನ್ನೂರು, ಹೂವಿನಾಳ, ಎಮ್ಮಿಗನೂರು, ಮಾರುತಿ ಕ್ಯಾಂಪ್. ಅಲ್ಲಿ ಒಂದನೇ ಪ್ಲಾಟ್ಫಾರ್ಮ್ ಅಲ್ಲಿ ಕಂಪ್ಲಿ, ಮುಗಳಕೋಡು, ಹುಲಿಗಿ, ಧರ್ಮಸ್ಥಳ. ಇಲ್ಲಿ ಹುಡುಕಾಡಿದೆ ಟೈಮ್ ಟೇಬಲ್ ಎಲ್ಲಿ ಇಲ್ಲ ಗೈಸ್. ಇಲ್ಲಿ ಟೈಮ್ ಟೇಬಲ್ ನೋಡಿದೆ ನಾನು, ಟೈಮ್ ಟೇಬಲ್ ಸಿಗ್ತಾನೆ ಇಲ್ಲ. ಗಾಡಿ ಸಿಕ್ಕಾಪಟ್ಟೆ ಗಾಡಿ ಬರ್ತವೆ ಇಲ್ಲಿ. ಬಸ್ ಸ್ಟ್ಯಾಂಡ್ ಚೆನ್ನಾಗಿದೆ ಗೈಸ್ ಇದನ್ನು. ಗೈಸ್ ಇಲ್ಲೊಂದು ಬಂತು ಕುರುಗೋಡು ಬೆಂಗಳೂರು ಅಂದ್ಬಿಟ್ಟು ಕುರುಗೋಡು ಡಿಪೋ ಆಪ್ರೇಟ್ ಮಾಡ್ತಿರೋದು. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ. ಇದೊಂದು ಲಾಂಗ್ ರೂಟ್ ಗಾಡಿ ಇವಾಗ ಕುರುಗೋಡು ಇವನು ಸಿರ್ಗುನ್ಗೆ ಹೋಗಿ ಕುರುಗೋಡು ಹೋಗ್ತಾನೆ ಇವನು.
ಕೆ ಮೂವತ್ತ್ನಾಲ್ಕು ಎಫ್ ಹದಿಮೂರು ತೊಂಬತ್ತೇಳು ಗಾಡಿ ನಂಬರ್ ಬಂದ್ಬಿಟ್ಟು ಕುರುಗೋಡು, ಸಿರುಗುಂಪಿ, ಬಳ್ಳಾರಿ, ಚಳ್ಳಕೆರೆ, ತುಮಕೂರು, ಬೆಂಗಳೂರು. ಕುರುಗೋಡು ಡಿಪೋ ಆಪ್ರೇಟ್ ಮಾಡ್ತಾ ಇರೋದು ಗಾಡಿನ. ಇಲ್ಲೊಂದು ಬಂತು ಬಳ್ಳಾರಿ ಕುರುಗೋಡು ಕಂಪ್ಲಿ. ನೋಡಿ, ಕುಡುಗ ಕುರುಗೋಡು ಡಿಪೋ ಆಪ್ರೇಟ್ ಮಾಡ್ತಿರೋ ಕೆ ಮೂವತ್ತ್ನಾಲ್ಕು ಎಫ್ ಹನ್ನೊಂದು ತೊಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು ಕುರುಗೋಡು ಡಿಪೋ ಆಪ್ರೇಟ್ ಮಾಡ್ತಿರೋದು.
Yeah.